ಸೋಮವಾರ ನಡೆದ ಕಾರ್ಕಳ ಪುರಸಭೆಯಲ್ಲಿ ಸದಸ್ಯರು ರಸ್ತೆಯಲ್ಲಿ ಎಲ್ಲಿ ನೋಡಿದರಲ್ಲಿ ಗುಂಡಿಗಳ ದರ್ಶನ, ಯುಜಿಡಿ ಸೋರಿಕೆಯಾಗುತ್ತಿರುವ ಬಗ್ಗೆ ವ್ಯಾಪಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪುರಸಭೆ ಅಧ್ಯಕ್ಷರಾದ ಯೋಗೀಶ್ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ, ಉಪಾಧ್ಯಕ್ಷರಾದ ಪ್ರಶಾಂತ್ ಕೋಟ್ಯಾನ್ ಅವರ ಉಪಸ್ಥಿತಿಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಪುರಸಭೆ ಕಚೇರಿ ಒಳಗೆ ಅಧಿಕಾರಿ ಸಿಬ್ಬಂದಿಗಳ ಒಳಜಗಳ, ವೈಮನಸ್ಸಿನ ಪರಿಣಾಮವಾಗಿ ಜನರಿಗೆ ಸಮರ್ಪಕ ಸೇವೆ ಸಿಗುತ್ತಿಲ್ಲವೆಂದು ಸೋಮನಾಥ ಅವರು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಮುಖ್ಯ ಅಧಿಕಾರಿ ಲೀನಾ ಬಿಟ್ರು ಅವರು ನಿಯಮ ಅನುಸಾರವೇ ಪ್ರಕ್ರಿಯೆ ನಡೆಸಲಾಗಿದೆ, ಇದನ್ನು ಲಿಖಿತವಾಗಿಯೇ ಸ್ಪಷ್ಟನೆ ಕೊಡಲಾಗುವುದು ಎಂದು ಸಮರ್ಪಿಸಿಕೊಂಡರು.
ಪ್ರಕಾರವೇ ಮಾಡಿದ್ದೇನೆ, ಪ್ರೊಸೀಜರ್ ಪ್ರಕಾರವೇ ಮಾಡಿದ್ದೇನೆ.
ನೀವು ಮಾಡಿದ ಮೇಲೆ ನೋಡಿ, ಆ ರೀತಿಯ ಉತ್ತರ ನನಗೆ ಆಗುದಿಲ್ಲ.
ಟೆಂಡರ್ ಕರೆಯುವ ತನಕ
ನೀವು ಬಾಕಿಯವರಿಗೆ ಕೊಟ್ಟು ಸಮಾಧಾನ ಮಾಡ್ಬೋದು ಮೇಡಮ್.
ಆ ರೀತಿ ಆ ರೀತಿಯ ಉತ್ತರ ಅಲ್ಲ. ನಾನು ಬೇಕಾದ್ರೆ ನಿಮಗೆ ರೈಟಿಂಗ್ ಅಲ್ಲೇ ಕೊಡ್ತೇನೆ.
ರೈಟಿಂಗ್ ಅಲ್ಲಿ ಈಗ ನಮಗೆ ಪ್ರೊಡ್ಯೂಸ್ ಮಾಡಿ.
ಓಕೆ, ಮೀಟಿಂಗ್ ಮುಗಿಲಿ, ಮುಗ್ದ ಕೂಡಲೇ ಕೊಡ್ತೇನೆ.
ಆಗ ನಾನು ಇನ್ನೊಂದು ವಿಷಯ ಕೇಳಿ
ಸಭೆಯಲ್ಲಿ ವಿಷಯವನ್ನು ಪ್ರಸ್ತಾಪಿಸಿದ ಸದಸ್ಯರಾದ ಅಶ್ಫಾಕ್ ಅಹಮದ್ ಅವರು, ಪುರಸಭೆ ವ್ಯಾಪ್ತಿಯ ಹಲವು ಕಡೆಗಳಲ್ಲಿ ರಸ್ತೆಗಳು ಗುಂಡಿಗಳಿಂದ ಜನಸಾಮಾನ್ಯರು ಓಡಾಡದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುಂಡಿಗಳೇ ತುಂಬಿದ ರಸ್ತೆಗಳಲ್ಲಿ ಇಂಟರ್ಲಾಕ್ ಅಳವಡಿಸಿ ಅದರ ಮೇಲೆ ಜಲ್ಲಿ ಪುಡಿಗಳನ್ನು ಹಾಕಲಾಗಿದ್ದು, ಇದರಿಂದಾಗಿ ಮತ್ತಷ್ಟು ಸಮಸ್ಯೆ ಉಂಟಾಗಿ ದ್ವಿಚಕ್ರ ವಾಹನಗಳು ಹಲವಾರು ಮಂದಿ ಅಪಘಾತವಾಗಿ ಪೆಟ್ಟು ಮಾಡಿಕೊಂಡಿದ್ದಾರೆ. ಎಡವಟ್ಟಿಗೆ ಕಾರಣರಾದ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಎಲ್ಲಾ ವಾರ್ಡ್ಗಳಲ್ಲಿ ಸೂಕ್ತ ಕ್ರಮ ಜರುಗಿಸಲು ಆರೋಗ್ಯ ಅಧಿಕಾರಿಯವರಲ್ಲಿ ಒತ್ತಾಯ ಮಾಡಿದರು. ಬಂಡಿಮಠ ಸಹಿತ ನಗರದ ಮುಖ್ಯ ರಸ್ತೆಗಳು ಗುಂಡಿಗಳಿಂದ ಆವರಿಸಲ್ಪಟ್ಟಿದ್ದು, ಇನ್ನಾದರೂ ಜನರ ಸಂಕಷ್ಟಕ್ಕೆ ಸ್ಪಂದಿಸಿ ವ್ಯವಸ್ಥಿತವಾದ ಕಾಮಗಾರಿ ನಡೆಸಬೇಕೆಂದು ಒತ್ತಾಯಿಸಿದರು. ಈ ಹಿಂದೆ ರಸ್ತೆ ಕಾಮಗಾರಿ ನಡೆಸಿದ ಗುತ್ತಿಗೆದಾರರು ಕಳಪೆಯ ಕಾಮಗಾರಿ ನಿರ್ವಹಿಸಿದ್ದು, ಈ ಬಗ್ಗೆ ಸರಿಯಾದ ಪರಿಶೀಲನೆ ನಡೆಸಿ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದರು. ನಂತರ ಮಾತನಾಡಿದ ಶುಭದರಾವ್ ಅವರು, ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ರೂಪಿಸಲಾಗಿರುವ ಯುಜಿಡಿ ರಸ್ತೆ ಅತ್ಯಂತ ಕಳಪೆ ಕಾಮಗಾರಿಯಿಂದ ಕೂಡಿದೆ. ವೆಂಕಟರಮಣ ದೇವಸ್ಥಾನ ಸಹಿತ ಹಲವು ಕಡೆಗಳಲ್ಲಿ ಯುಜಿಡಿಯು ಸೋರಿಕೆಯಾಗುತ್ತಿದೆ. ಇದು ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದ್ದು, ಹಿಂದೆ ತಜ್ಞರಿಂದ ಪರಿಶೀಲನೆ ನಡೆಸುವುದಾಗಿ ತಿಳಿಸಿದ ಬಗ್ಗೆ ಪ್ರಶ್ನಿಸಿದರು. ಹೊರಗುತ್ತಿಗೆ ಪೌರಕಾರ್ಮಿಕರಿಗೆ ಸಮರ್ಪಕ ವೇತನ ನೀಡಬೇಕು. ಕಚೇರಿ ಒಳಗೆ ಜನಸೇವೆಗಳ ಕೆಲಸ ಸರಾಗವಾಗಿರಬೇಕು. ಅಧಿಕಾರಿಗಳು ತಮ್ಮ ಒಳಜಗಳವನ್ನು ನಿಲ್ಲಿಸಬೇಕು. ಇದರಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಪೌರಕಾರ್ಮಿಕರಿಗೆ ತುಂಬಾ ತೊಂದರೆ ಉಂಟಾಗುತ್ತದೆ ಎಂದರು.
ಅವರು ಮನುಷ್ಯರಲ್ವಾ? ಅವರಿಗೆ ಸಿಗುವ ಜಮಳದ ಸಂಬಳದಲ್ಲೇ ಅವರು ಊಟ ಮಾಡಬೇಕಲ್ಲ. ಅದು ಬೇರೆ ಏನಾದರೂ ಅವರಿಗೆ ಬೇರೆ ಹಣ ಬರ್ತದ? ಉತ್ಪತ್ತಿ ಉಂಟಾ? ಇಲ್ಲ. ಹಾಗಾದ್ರೆ ಅವರಿಗೆ ಸಂಬಳ ಮಾಡಬೇಕಿತ್ತು. ನಮ್ಮಿಂದ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ನಿಮ್ಮಲ್ಲಿ ಕೂತ್ಕೊಂಡು, ಅಧ್ಯಕ್ಷರ ಹತ್ರ ಕೂತ್ಕೊಂಡು, ಜಿಲ್ಲಾಧಿಕಾರಿಯವರಿಗೆ ಬರೆದು ಸಂಬಳ ಮಾಡಬೇಕಾದ ಜವಾಬ್ದಾರಿ ಯಾರಿಗೆ ಇತ್ತು? ಆ ಇಪ್ಪತ್ತು ದಿವಸದಲ್ಲಿ ನನ್ನ ಹತ್ರ ಹತ್ತು ಸರಿ ಹೇಳಿದ್ದಾನೆ, ಸರ್ ನಮಗೆ ಸಂಬಳ ಆಗಲಿಲ್ಲ, ನನಗೆ ಸಂಬಳ ಆಗಲಿಲ್ಲ, ನನಗೆ ಸಂಬಳ ಆಗಲಿಲ್ಲ. ನಾನು ಬೆಳಿಗ್ಗೆ ಎದ್ದು ಮನೆ ದಿನಚರಿ ಸ್ಟಾರ್ಟ್ ಮಾಡುವವನು. ಆ ಪೌರ ಕಾರ್ಮಿಕರ ಡ್ರೈವರ್ನ ಬೇಸರ, ಆ ನೋವು ನಮ್ಗೆ ಹೇಗಾಗಬೇಕು? ಯಾವ ರೀತಿಯ ಜವಾಬ್ದಾರಿ ಯಾರು?
ಯಾವ ರೀತಿ ವೆಟ್ ಮಿಕ್ಸ್ ಅನ್ನ ಸುರಿಯುವಂತದ್ದು, ಆ ಇಂಟರ್ಲಾಕ್ ಹಾಕಿದ ನಂತರ ಎಷ್ಟು ಜನ ಕೈಕಾಲು ಮುರ್ಕೊಂಡ್ರು ಅದರಲ್ಲಿ. ಆ ಕೆಲವರು ಜನ ಕೆಲವು ಎಲುಬುಗಳೆಲ್ಲ ಮುರಿದೋಗಿದೆ ಬೈಕ್ಗಳಲ್ಲಿ ಬಿದ್ದು ಸ್ಕಿಡ್ಗಳಾಗಿ. ಆ ಇಂಟರ್ಲಾಕ್ ರಸ್ತೆ ಹಾಕಿದಾಗ ಅದರ ಮೇಲೆ ಫುಲ್ಲು ಹುಡಿ ಹಾಕಿಬಿಟ್ರು.
ಮೂರು ತಿಂಗಳ ತನಕ ನಾವು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತೇವೆ, ಆಮೇಲೆ ಟೆಂಡರ್ ಕರೀಲಿಕ್ಕೆ ಅಂತ ಹೇಳಿದ್ದೇನೆ. ಈ ಮೂರು ತಿಂಗಳಲ್ಲೂ ನಾನು ಅವರಿಗೆ ನೆನಪು ಮಾಡ್ತಾ ಇದ್ದೇನೆ, ಇಬ್ಬರಿಗೂ. ಇಬ್ಬರು ಪುಟಪ್ ಮಾಡ್ತಾ ಇಲ್ಲ.
ಸರ್
ಈಗ ಸಮಸ್ಯೆ
ಅವರ ಸಬ್ಜೆಕ್ಟ್ ಅವರೇ ಮಾಡಬೇಕು ಹೊರತು ನಾನೇಕೆ
ಸರ್ ಸರ್ ನಾನು ಒಂದು ಕೇಳ್ತೇನೆ ಈಗ
ಹಾ.
ರಿಸ್ಕ್ ತಗೊಂಡು ಮಾಡ್ತೀನಿ?
ಅವರೆಲ್ಲ.